ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾನೇ ಪ್ರಶ್ನೆಗಳು ಬರ್ತಿರುವಂತ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಈ ಸ್ಟಾಕ್ ಹೈ ಇಂದ ಡೌನ್ ಆಗ್ತಾ ಇದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಆಬ್ವಿಯಸ್ಲಿ ಪ್ರಶ್ನೆಗಳು ಜಾಸ್ತಿ ಇರುತ್ತೆ. ಯಾಕೆ ಈ ಸ್ಟಾಕ್ ಡೌನ್ ಆಗ್ತಿದೆ, ಅದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ಮುಂದುವರೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸ್ಟಾಕ್ ಯಾವುದು? ಅದಕ್ಕೆ ನಾವು ಬರೋದಾದ್ರೆ Varun Beverages Ltd ಅಥವಾ VBL. ಸಾಕಷ್ಟು ಪ್ರಶ್ನೆಗಳು ಲಾಸ್ಟ್ 3-4 ಡೇಸ್ ಇಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾವೆ. ಹಾಗಾಗಿ ಇದ್ರ ಬಗ್ಗೆ ಕವರ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಈಗಾಗಲೇ ಪಬ್ಲಿಕ್ ಪ್ಲಾಟ್ಫಾರ್ಮ್ ಗಳಲ್ಲಿ ಇರುವಂತ ವಿಷಯನೇ ನಾನು ನಿಮ್ಮ ಮುಂದೆ ತರ್ತಾ ಇರೋದು. ನೋಡೋಣ ಯಾವೆಲ್ಲ ವಿಷಯಗಳು ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾವೆ ಕಂಪನಿಯ ಅಂಡರ್ ಪರ್ಫಾರ್ಮೆನ್ಸ್ ಅಂತ. ಇನ್ ಕೇಸ್ ನಾವು ಕಂಪನಿಯ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, 1 ಇಯರ್ ಅಲ್ಲಿ 21% ಡೌನ್ ಆಗಿದೆ ಸ್ಟಾಕ್. ಇನ್ ಕೇಸ್ ನಾವು ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ, ಈ ಹೈ ಇಂದಾನೆ ಕ್ಯಾಲ್ಕುಲೇಟ್ ಮಾಡೋಣ, ನೋಡಬಹುದು ಈಗಲೂ ಕೂಡ ಅರೌಂಡ್ 29%. ಇದು ಮೋರ್ ದನ್ 30% ಕೂಡ ಇದೆ. ಯಾಕಂದ್ರೆ ಇಲ್ಲಿ ಪ್ರಾಪರ್ ಕ್ಯಾಲ್ಕುಲೇಟ್ ಆಗೋದಿಲ್ಲ. ಮೋರ್ ದನ್ 30% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಇಲ್ಲಿ ಜಾಸ್ತಿನೇ ಡೌನ್ ಆಯ್ತು, ನಂತರ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು. ನೋಡಬಹುದು, ಅರೌಂಡ್ 27-28% ಡೌನ್ ಇಂದ ಬೌನ್ಸ್ ಬ್ಯಾಕ್ ಮಾಡ್ತು. ಈಗ ಮತ್ ಡೌನ್ವರ್ಡ್ ಮೊಮೆಂಟಮ್ ಅನ್ನ ತಗೊಂಡು ನೋಡಬಹುದು. ಇತ್ತೀಚಿನ ಹೈ ಇಂದ ಆಲ್ಮೋಸ್ಟ್ 15% ಡೌನ್ ಇದೆ ಸ್ಟಾಕ್. 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, 800% ರಿಟರ್ನ್ಸ್ ಅನ್ನು ಕೊಟ್ಟಿದೆ 5 ಇಯರ್ಸ್ ಅಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ 1717% ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ 2016ರಿಂದ ಇಲ್ಲಿವರೆಗೂ. ಜೊತೆಗೆ ಈ ಸ್ಟಾಕ್ ಇವತ್ತೇನ್ ಡೌನ್ ಆಗ್ತಿಲ್ಲ, ಈ ಹಿಂದೆನೂ ಕೂಡ ಡೌನ್ ಆಗಿತ್ತು. ಫಾರ್ ಎಕ್ಸಾಂಪಲ್ ನಾವು ಇಲ್ಲಿ ಉದಾಹರಣೆಯನ್ನ ತಗೊಳ್ಳೋದಾದ್ರೆ ನೋಡಬಹುದು, ಮೋರ್ ದನ್ 20% ಅಂದ್ರೆ ಇದು ಆಲ್ಮೋಸ್ಟ್ 25-30% ಇರುತ್ತೆ. ಇಲ್ಲಿ ನಮಗೆ ಚಾರ್ಟ್ ಅಲ್ಲಿ ಕಾಣೋದಿಲ್ಲ ಪ್ರಾಪರ್ ಆಗಿ. ಮೋರ್ ದನ್ ಕಾಣುವಷ್ಟನ್ನೇ ನಾವು ತಗೊಂಡ್ರು ಕೂಡ 20% ವರೆಗೂ ಕರೆಕ್ಷನ್ ಆಗಿತ್ತು. ಹಾಗೆ ಇಲ್ಲೂ ಕೂಡ ಒಂದಷ್ಟು ಕರೆಕ್ಷನ್ ಆಗಿತ್ತು. ನಂತರ ಇಲ್ಲೂ ಕೂಡ ಒಂದಷ್ಟು ಕರೆಕ್ಷನ್ ಆಗಿತ್ತು, ಇಲ್ಲೂ ಕೂಡ ಕರೆಕ್ಷನ್ ಇತ್ತು. ಸಾಕಷ್ಟು ಕಡೆ ಕರೆಕ್ಷನ್ ಆಗಿದೆ, ಇದೇನು ಮೊದಲಲ್ಲ. ಜೊತೆಗೆ ಯಾವ ಕಂಪನಿ ಕೂಡ ಒನ್ ಸೈಡೆಡ್ ರ್ಯಾಲಿ ಕೊಡೋದಿಲ್ಲ. ಅಪ್ಸ್ ಅಂಡ್ ಡೌನ್ಸ್ ಮಾರ್ಕೆಟ್ ಅಲ್ಲಿ ಕಾಮನ್ ಆಗಿರುತ್ತೆ. ಬಟ್ ಕೆಲವು ಸಲ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕಂಡು ಬರುತ್ತೆ, ಕೆಲವೊಂದು ಸ್ಪೆಸಿಫಿಕ್ ಕಾರಣಗಳು ಕೂಡ ಇರುತ್ತವೆ. ಹಾಗಾದ್ರೆ ಯಾವ ಕಾರಣಗಳಿದ್ದಾವೆ ಅಂತ, ಯಾವ ಕಾರಣ ಈ ಕಂಪನಿಯನ್ನ ಅಂಡರ್ ಪರ್ಫಾರ್ಮೆನ್ಸ್ ಗೆ ತಳ್ತಾ ಇದೆ ಅದನ್ನ ನೋಡೋದಾದ್ರೆ ಮೊದಲಿಗೆ ಬರೋದು ವ್ಯಾಲ್ಯೂಯೇಷನ್. ಕಂಪನಿ ಈಗಾಗಲೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ವ್ಯಾಲ್ಯೂಯೇಷನ್ಸ್ ಹೈಯಲ್ಲೇ ಇದೆ. ನೀವು ಇಲ್ಲಿ ನೋಡಬಹುದು, ಸ್ಟಾಕ್ PE 57 ಇದೆ. ಹಾಗಾದ್ರೆ 57 ಇರಬಾರ್ದ? ಖಂಡಿತ ಹಾಗೇನಿಲ್ಲ. 57 ಏನ್ 200 ಇರುವಂತವು ಇದಾವೆ, 2000 ಇರುವಂತವನ್ನು ಕೂಡ ನಾವು ನೋಡಿದ್ದೇವೆ. Stock PE as of now 57 ಇದೆ, ಹೈ ಇದೆ. ಇದನ್ನೇ ಹೈ ಅಂತ ಹೇಳಕ್ ಆಗೋದಿಲ್ಲ. ಇಂಡಸ್ಟ್ರಿ PE ಕೂಡ ನೋಡಬೇಕಾಗುತ್ತೆ. ಇಂಡಸ್ಟ್ರಿ PE ನೋಡಿದ್ರೆ 28.5 ಇದೆ. ಇಂಡಸ್ಟ್ರಿ PE ಹೋಲಿಸಿದ್ರೆ ಆಲ್ಮೋಸ್ಟ್ ಡಬಲ್ ಇದೆ. ಆಲ್ಮೋಸ್ಟ್ ಡಬಲ್ ಏನಲ್ಲ, ಎಕ್ಸಾಕ್ಟ್ಲಿ ಡಬಲ್ ಇದೆ. ಇಂತಹ ಸಂದರ್ಭದಲ್ಲಿ ಸ್ಟಾಕ್ ಅಲ್ಲಿ ನಾವು ರ್ಯಾಲಿಯನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ತುಂಬಾ ಜನ ಅನ್ಕೊಳ್ತಾರೆ ಹೈ PE ಇದ್ದಾಗ ನಾವು ಎಕ್ಸಿಟ್ ಆಗ್ಬಿಡ್ಬೇಕು ಅಂತಾನು ಕೂಡ ಥಿಂಕ್ ಮಾಡುವಂತವ್ರು ಇರ್ತಾರೆ. As a long term investor ನಾನಂತೂ ಎಂಟ್ರಿ ಎಕ್ಸಿಟ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡೋದಿಲ್ಲ. ನೀವು ನಿಮ್ಮ ಇಷ್ಟ, ನಿಮ್ಗೆ ಅನ್ಸುತ್ತೆ ಅದನ್ನ ಬೇಕಿದ್ರೆ ಮಾಡಬಹುದು.
ಬಟ್ ನಾನಂತೂ ಪ್ರಿಫರ್ ಮಾಡೋದಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿರ್ತವೆ. ಒಂದು ಕಾರಣವನ್ನು ನಾನು ಉದಾಹರಣೆ ಕೊಡೋದಾದ್ರೆ, ನಾವು ಎಕ್ಸಾಕ್ಟ್ಲಿ ಟಾಪ್ ಅಲ್ಲೇ ಎಕ್ಸಿಟ್ ಆಗ್ತೀವಿ ಅಂತ ಹೇಳಿದ್ರೆ ಅದು ಸುಳ್ಳು ಹೇಳ್ಬೇಕಾಗುತ್ತೆ. ಎಕ್ಸಾಕ್ಟ್ಲಿ ಟಾಪ್ ಯಾರಿಗೂ ಗೊತ್ತಿರೋದಿಲ್ಲ. ಹಾಗೆ ಎಕ್ಸಾಕ್ಟ್ಲಿ ಬಾಟಮ್ ಅಲ್ಲೇ ನಾವು ಎಂಟರ್ ಆಗ್ಲಿಕ್ಕೆ ಆಗುತ್ತಾ? ಖಂಡಿತ ಅದು ಸಾಧ್ಯ ಇಲ್ಲ. ಅದನ್ನು ಕೂಡ ನಾವು ಇದೇ ಬಾಟಮ್ ಅಂತ ಹೇಳಕ್ ಆಗೋದಿಲ್ಲ. ಹಾಗಾಗಿ ಬಾಟಮ್ ಹೈ ಕ್ಯಾಚ್ ಮಾಡೋ ವಿಚಾರದಲ್ಲಿ ಟೈಮ್ಸ್ ಒಳ್ಳೆ ರಿಟರ್ನ್ಸ್ ಅನ್ನ ಮಿಸ್ ಮಾಡಿರ್ತೀವಿ. ಹಾಗಾಗಿ ನಾನಂತೂ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡುವಂತವನು. In case long term view ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ದೀನಿ ಅಂತಂದ್ರೆ, ಸ್ಟಾಕ್ PE ಎಷ್ಟೇ ಇರಲಿ, ಬಟ್ ಕಂಪನಿಯಲ್ಲಿ ಗ್ರೋತ್ ಆಪರ್ಚುನಿಟಿ ಇದೆಯಾ, ಅದನ್ನ ನೋಡ್ಬೇಕು, ಹೋಲ್ಡ್ ಮಾಡ್ಬೇಕು. ಇನ್ ಕೇಸ್ ಕಂಪನಿಯಲ್ಲಿ ಗ್ರೋತ್ ಆಪರ್ಚುನಿಟಿ ಇಲ್ವಾ, PE ಅಲ್ಲಿ ಇದೆಯಾ, ಖಂಡಿತ ಅಂತ ಸಂದರ್ಭದಲ್ಲಿ ಎಕ್ಸಿಟ್ ಆಗ್ಬೇಕಾಗುತ್ತೆ. ಅದು ಯಾವ ಸ್ಟಾಕ್ ಆಗಿದ್ರು ಸರಿ. ಬಟ್ ಆಪರ್ಚುನಿಟಿ ಇದ್ದಾಗ ಎಕ್ಸಿಟ್ ಆಗುವಂತ ಅವಶ್ಯಕತೆ ಬರೋದಿಲ್ಲ. ಬಟ್ ಇಲ್ಲಿ ನೋಡಿದಾಗ ಎಸ್ಪೆಷಲಿ ಇನ್ಸ್ಟಿಟ್ಯೂಷನ್ಸ್ ಎಕ್ಸಿಟ್ ಆಗ್ತಾರೆ, ಜೊತೆಗೆ ಕೆಲವು ರಿಟೇಲ್ ಇನ್ವೆಸ್ಟರ್ಗಳು ಕೂಡ ಎಕ್ಸಿಟ್ ಆಗ್ತಾರೆ, ಅದರಲ್ಲೇನ್ ಡೌಟ್ ಇಲ್ಲ. ಜೊತೆಗೆ ಬೈಯರ್ಸ್ ಕಡಿಮೆ ಇರ್ತಾರೆ ಇಂಥ ಸಂದರ್ಭದಲ್ಲಿ. ಹೈ PE ಇದ್ದಾಗ, ಬೈಯರ್ಸ್ ಕಡಿಮೆ ಇದ್ದಂತ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡೋದು. ಮೊದಲನೇ ಕಾರಣ ವ್ಯಾಲ್ಯೂಯೇಷನ್ಸ್ ಹೈ ಅಲ್ಲಿ ಇದೆ. ಇವನ್ ನೀವು 5 ಇಯರ್ಸ್ ಅವರೇಜ್ PE ತಗೊಂಡ್ರು ಕೂಡ 66 ಟೈಮ್ಸ್ ಅಲ್ಲಿ ಇದೆ. ವ್ಯಾಲ್ಯೂಯೇಷನ್ ಹೈ ಅಲ್ಲಿ ಇದೆ. ಅದು ಒಂದು ಪ್ರಮುಖ ಕಾರಣ ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ. ಇನ್ನು ನೆಕ್ಸ್ಟ್ ಕಾರಣಕ್ಕೆ ನಾವು ಬರೋದ್ರೆ ಕಂಪನಿಯ ಇಂಟರ್ನ್ಯಾಷನಲ್ ಬಿಸ್ನೆಸ್. ಇತ್ತೀಚೆಗೆ ಸಾಕಷ್ಟು ಕಡೆ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ. ಆಫ್ರಿಕನ್ ಕಂಟ್ರೀಸ್ ಅಲ್ಲೂ ಕೂಡ ಕಂಪನಿ ಈಗಾಗಲೇ ಬಿಸ್ನೆಸ್ ಅನ್ನ ಶುರು ಮಾಡಿದೆ. ಅಲ್ಲಿ ಕಂಪನಿಯ ಬಿಸ್ನೆಸ್ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕಾಣ್ತಾ ಇಲ್ಲ, ಇನ್ನು ಅಂಬೆಗಾಲಿಡ್ತಾ ಇದೆ. ಕಂಪನಿ ಏನ್ ಪ್ಲಾನ್ ಗಳನ್ನ ಹಾಕೊಂಡಿದೆ, ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ಅಲ್ಲಿ ಬಿಸ್ನೆಸ್ ಇನ್ನೂ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಆಗ್ಬೋದು, ಬಟ್ ಆಸ್ ಆಫ್ now ಇನ್ನು ಅಲ್ಲಿ ಪ್ರೆಷರ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಕೂಡ ಒಂದು ಕಾರಣ ಅಂತಾನೆ ಅಂದ್ಕೊಳ್ಬಹುದು ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಲಿಕ್ಕೆ. ಓಕೆ, ಹಾಗಾದ್ರೆ ಕಂಪನಿಯ ನಂಬರ್ಸ್ ಅಲ್ಲಿ ಏನಾದ್ರೂ ಡೌನ್ ಫಾಲ್ ಕಂಡು ಬಂದಿದ್ಯಾ? ಖಂಡಿತ ಆ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದು ನಾವು ಜಸ್ಟ್ ಲಾಸ್ಟ್ 5 ಇಯರ್ಸ್ ನಂಬರ್ಸ್ ಅನ್ನ ನೋಡೋಣ ಸಾಕು. ಇನ್ನು ಮಾರ್ಚ್ ಡೇಟಾ ಇಲ್ಲಿ ಆಡ್ ಆಗಿಲ್ಲ, ಈಗಾಗಲೇ ರಿಸಲ್ಟ್ ಬಂದ್, ಬಟ್ ಸ್ಟಿಲ್ ಇನ್ನು ಸ್ಕ್ರೀನ್ ಅಲ್ಲಿ ಅಪ್ಡೇಟ್ ಆಗಿಲ್ಲ. ಬಟ್ ಇರುವಂತಹ ಡೇಟಾನೇ ನಾವು ಅಬ್ಸರ್ವ್ ಮಾಡೋದಾದ್ರೆ ನೋಡಬಹುದು, 2020 ಇಂದ ನೋಡೋದಾದ್ರೆ 6450, 8800, 13,000, 16,000, 20,000. ಈಗ TTM ಅಲ್ಲಿ ನೋಡಿದ್ರೆ 21,000. ಹಾಗೆ ಮಾರ್ಚ್ ಡೇಟಾ ಕೂಡ ನೋಡಿ, ಇಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಕಿದೆ ಈಗಾಗಲೇ ಕಂಪನಿಯ ನಂಬರ್ಸ್. ರೆವೆನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಡಬಲ್ ಡಿಜಿಟ್ ಅಲ್ಲಿ ಗ್ರೋತ್ ಇದೆ. ಇಲ್ಲೂ ಒಳ್ಳೆ ನಂಬರ್ಸ್ ಇದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ. ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ ಗೆ ಬಂದ್ರೆ 746 ಕೋಟಿ, 1550, 2100, 2600, ಈಗ 2818. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಇಲ್ಲೂ ಕೂಡ ಮೋರ್ ದನ್ 20 ಇದೆ. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ. CAGR 1 year ಅಲ್ಲಿ ಮಾತ್ರ ನೆಗೆಟಿವ್ ಇದೆ. 5 ಇಯರ್ಸ್, 3 ಇಯರ್ಸ್ ಚೆನ್ನಾಗಿದೆ. ಇನ್ನು 10 ಇಯರ್ಸ್ ಆಗಿಲ್ಲ, ಹಾಗಾಗಿ 10 ಇಯರ್ಸ್ ಅವೈಲೇಬಲ್ ಇಲ್ಲ. ಪ್ರಾಫಿಟ್ ಗ್ರೋತ್ ನೋಡಬಹುದು, ತುಂಬಾ ಚೆನ್ನಾಗಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಡಬಲ್ ಡಿಜಿಟ್ ಅಲ್ಲಿ ಇದೆ. ಅದರಲ್ಲೂ 50, 30, 40 ಈ ರೀತಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ನೋಡಬಹುದು ನೀವು ಇಲ್ಲಿ, ಎಲ್ಲೂ ಕೂಡ ಡಿಕ್ಲೈನ್ ಇಲ್ಲ ಪರ್ಫಾರ್ಮೆನ್ಸ್. 10 ಇಯರ್ಸ್ ಅಲ್ಲಿ 23% ಇದೆ, 5 ಇಯರ್ಸ್ ಅಲ್ಲಿ 23, 3 ಇಯರ್ಸ್ ಅಲ್ಲಿ 31, TTM ಅಲ್ಲೂ ಕೂಡ 29% ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಕಂಪನಿಯ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ. ಕಂಪನಿಯ ನಂಬರ್ಸ್ ವೈಸ್ ನೋಡಿದ್ರೆ ಖಂಡಿತ ಎಲ್ಲೋ ಎನ್ನುವಂತ ನೆಗೆಟಿವ್ ಇಲ್ಲ, ಪಾಸಿಟಿವ್ ಇದೆ. ಹಾಗೆ ಇತ್ತೀಚಿನ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನು ನೋಡಿದ್ರು ಕೂಡ ಇಲ್ಲೂ ಒಳ್ಳೆ ನಂಬರ್ಸ್ ಇದೆ. But still stock under performance ಅನ್ನ ಮಾಡ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ವ್ಯಾಲ್ಯೂಯೇಷನ್ ಅಂತಾನೆ ಹೇಳ್ಬೋದು. ಹಾಗೆ ಈ ಕಂಪನಿಯ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾಂಟ್ರಿಬ್ಯೂಷನ್ ಮಾಡ್ತಿರುವಂತ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಅದು ಕಾಂಪಿಟೇಷನ್. ಕಾಂಪಿಟೇಷನ್ ಈ ಸೆಗ್ಮೆಂಟ್ ಅಲ್ಲಿ ಇಂಟೆನ್ಸಿಫೈ ಆಗ್ತಾ ಇದೆ. ಯಾರಿಂದ, ಯಾರು ಈ ಕಂಪನಿಗೆ ಈ ರೀತಿ ದೊಡ್ಡ ಮಟ್ಟದಲ್ಲಿ ಟಕ್ಕರ್ ಕೊಡ್ತಾ ಇರೋದು? ಅಲ್ಲಿಗೆ ನಾವು ಬಂದ್ರೆ ಅದು ಕ್ಯಾಂಪಾ. ನೀವೀಗಾಗ್ಲೇ ಕೇಳಿರ್ತೀರಿ ಕ್ಯಾಂಪಾ ಕೋಲಾ. ನೋಡ್ಬೋದು, ಏನು ವರುಣ್ ಬೆವರೇಜಸ್ ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಈ ಕ್ಯಾಂಪಾ ಕೋಲಾ ಕೂಡ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಈಗ ಸಿಗ್ತಾ ಇದೆ ಕ್ಯಾಂಪಾ ಕೋಲಾ. ಒಳ್ಳೆ ಮಾರ್ಕೆಟಿಂಗ್ ಅನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಖಂಡಿತ ಇದು ಈ ಕಂಪನಿಗೆ ಬಿಗ್ ಟಕ್ಕರ್ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು ಆಸ್ ಆಫ್ now. ಬಹುಶಃ ಈ ಪಾಯಿಂಟ್ ಏನಿದೆ ಇದು ದೊಡ್ಡ ಮಟ್ಟದಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇರಬಹುದು ಕಂಪನಿಯ ಅಂಡರ್ ಪರ್ಫಾರ್ಮೆನ್ಸ್ಗೆ ಅಥವಾ ಡೌನ್ ಫಾಲ್ಗೆ ಅಂತಾನೆ ಹೇಳ್ಬೋದು. ಹಾಗಂತ ಕಂಪನಿಯ ಕತೆ ಮುಗಿಯುತ್ತೆ ಅಂತ ಅಲ್ಲ, ಬಟ್ ನಿಮ್ಗೆ ಗೊತ್ತಿದೆ ಇತ್ತೀಚೆಗೆ ಪ್ರಾಕ್ಟಿಕಲಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಕೆಲವೊಂದು ಸೆಕ್ಟರ್ ಅಲ್ಲಿ ಕೆಲವೊಂದು ಕಂಪನಿಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದ್ದಾವೆ ಡ್ಯೂ ಟು ಕಾಂಪಿಟೇಷನ್ ಅಂತ. ಯಾಕೆಂತಂದ್ರೆ ಇವರು ತುಂಬಾ ಚೆನ್ನಾಗಿ ಬೆಳೆಸ್ಕೊಂಡು ಬಂದಿದ್ದಾರೆ ಈಗಾಗಲೇ VBL ಅವರು. ಒಳ್ಳೆ ಸೇಲ್ಸ್ ಇದೆ, ಹೈ ಮಾರ್ಜಿನ್ ಇದೆ, ಇದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಕಾಂಪಿಟೇಷನ್ ಎಕ್ಸ್ಟ್ರೀಮ್ ಆದಾಗ ಏನಾಗುತ್ತೆ, ಮಾರ್ಜಿನ್ಸ್ ಡಿಕ್ಲೈನ್ ಆಗ್ಲಿಕ್ಕೆ ಶುರು ಆಗುತ್ತೆ. ಮಾರ್ಜಿನ್ಸ್ ಡಿಕ್ಲೈನ್ ಆಯ್ತು ಅಂತಂದ್ರೆ ಅಬ್ವಿಯಸ್ಲಿ ಇನ್ವೆಸ್ಟರ್ಸ್ ಡಿಸಪಾಯಿಂಟ್ ಆಗ್ತಾರೆ. ಈ ಡಿಸಪಾಯಿಂಟ್ಮೆಂಟ್ ಕೂಡ ಕಂಪನಿಗಳ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುತ್ತೆ. ಈಗಾಗಲೇ ಪೇಂಟ್ ಸೆಕ್ಟರ್ ಅಲ್ಲಿ ನಾವು ಇದನ್ನ ಪ್ರಾಕ್ಟಿಕಲಿ ನೋಡ್ತಾ ಇದೀವಿ. ಇನ್ನೇನು ನೆಕ್ಸ್ಟ್ ಬಹುಶಃ ಕೇಬಲ್ಸ್ ಅಂಡ್ ವೈರ್ ಸೆಗ್ಮೆಂಟ್ ಅಲ್ಲೂ ಕೂಡ ಅದೇ ರೀತಿ ಕಾಂಪಿಟೇಷನ್ ಬರ್ಬೋದು ಮುಂದಿನ ದಿನಗಳಲ್ಲಿ. ಒನ್ಸ್ ಬೇರೆ ಕಂಪನಿಗಳು ಅಂದ್ರೆ ಈಗ ಹೊಸ ಅನೌನ್ಸ್ಮೆಂಟ್ ಏನ್ ಮಾಡಿದಾವೆ ಅವುಗಳು ಬಿಸ್ನೆಸ್ ಅನ್ನ ಶುರು ಮಾಡಿದಾಗ. ಬಟ್ ಇಲ್ಲಿ ವಿನ್ ಆಗೋದು ಯಾರು? ತನ್ನ ಸ್ಟ್ರಾಟಜೀಸ್ ಅನ್ನ ಯಾರು ಬದಲಾಯಿಸ್ಕೊಳ್ತಾರೋ ಅವರುಗಳು ವಿನ್ ಆಗ್ತಾರೆ. ಜೊತೆಗೆ ಈ ಕ್ಯಾಂಪಾ ಕೋಲಾ ಏನಿದೆ ಇದೇನು ಯಾವ್ದೋ ಸಣ್ಣ ಪುಟ್ಟ ಕಂಪನಿ ಅಲ್ಲ. ಬಹುಶಃ ನಿಮ್ಗೆ ಗೊತ್ತಿರಬಹುದು ಕ್ಯಾಂಪಾ ಕೋಲಾ ಯಾರ್ದು ಅಂತ. ಇನ್ ಕೇಸ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು VBL ಅಲ್ಲಿ ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ 100% ಗೊತ್ತಿರಬೇಕು ಈ ಕಂಪನಿ ಯಾವುದು ಅಂತ. ಇದು ರಿಲಯನ್ಸ್ ಇಂಡಸ್ಟ್ರೀಸ್ ನ ಒಂದು ಬ್ರಾಂಡ್. ಈ ಕ್ಯಾಂಪಾನ ಬ್ರಾಂಡ್ ಅನ್ನ ಅಕ್ವೈರ್ ಮಾಡ್ಕೊಂಡು ಅವ್ರೀಗ ಬಿಸ್ನೆಸ್ ಮಾಡ್ತಾ ಇರೋದು. ರಿಲಯನ್ಸ್ ಇಂಡಸ್ಟ್ರೀಸ್ ಬರುವಂತ ಒಂದು ಬ್ರಾಂಡ್ ಇದು ಕ್ಯಾಂಪಾ ಕೋಲಾ. ಎಷ್ಟು ಜನರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಇನ್ ಕೇಸ್ ನೀವು VBL ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇದನ್ನ ತಿಳ್ಕೊಂಡಿರ್ಬೇಕು. ಎಷ್ಟು ಜನರಿಗೆ ಗೊತ್ತಿತ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಕ್ಯಾಂಪಾ ಕೋಲಾ ರಿಲಯನ್ಸ್ ನ ಬ್ರಾಂಡ್ ಅಂತ. ಇನ್ ಕೇಸ್ ನಾವು ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ನೋಡಬಹುದು, ನಲ್ಲಿ ಕ್ಯಾಂಪಾ ಕೋಲಾ ಅಂತ ಸರ್ಚ್ ಮಾಡಿದೀನಿ, ನೋಡಬಹುದು ಮ್ಯಾನುಫ್ಯಾಕ್ಚರರ್ ರಿಲಯನ್ಸ್ ಇಂಡಸ್ಟ್ರೀಸ್. ರಿಲಯನ್ಸ್ ಇಂಡಸ್ಟ್ರೀಸ್ ನ ಅಂಡರ್ ಬರುವಂತ ಕಂಪನಿ. ಜೊತೆಗೆ ನಾವು ಇಲ್ಲೇ ನೋಡಬಹುದು, who is Campa Cola's owner? Campa Cola is owned by Reliance Consumer Products Limited, which is the FMCG arm of Reliance Industries led by Mukesh Ambani. ಜೊತೆಗೆ ಇಲ್ಲೇ ಇದೆ ನೋಡಬಹುದು, Reliance acquired Campa Cola in 2022 and has been actively reviving the brand. 2022ರಲ್ಲಿ ಇದನ್ನ ಅಕ್ವೈರ್ ಮಾಡಿಕೊಂಡು ಅಲ್ಲಿಂದ ರಿಲಯನ್ಸ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ನಡಿ ಬರುವಂತ company Reliance Consumer Products Reliance Industries ನ ಸಬ್ಸಿಡಿಯರಿ. ಟೋಟಲ್ ಹೇಳ್ಬೇಕಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ನ ಕಂಪನಿ ಕ್ಯಾಂಪಾ ಕೋಲಾ. ನಿಮಗೆ ಗೊತ್ತಿದೆ, ರಿಲಯನ್ಸ್ ಇಂಡಸ್ಟ್ರೀಸ್ ಅಥವಾ ಯಾವುದೇ ದೊಡ್ಡ ಕಂಪನಿ ಅಥವಾ ದೊಡ್ಡ ಗ್ರೂಪ್ ಒಂದು ಬಿಸ್ನೆಸ್ ಇಳಿಯುತ್ತೆ ಅಂತಂದ್ರೆ ಅಲ್ಲಿನ ಕಂಪನೀಸ್ಗೆ ಒಂದು ಭಯ ಇದ್ದೇ ಇರುತ್ತೆ, ಇವರು ಯಾವ ಮಟ್ಟದಲ್ಲಿ ಮಾರ್ಕೆಟ್ ಅನ್ನ ಅಕ್ವೈರ್ ಮಾಡ್ಕೊಳ್ಬಹುದು ಅಂತ. ಬಹುಶಃ ಇಲ್ಲೂ ಕೂಡ ಅದರ ಇಂಪ್ಯಾಕ್ಟ್ ಆಗ್ತದೆ. ಯಾಕೆಂತಂದ್ರೆ ಕಂಪನಿಯ ನಂಬರ್ಸ್ ಅಂತೂ ಚೆನ್ನಾಗಿದೆ, ಇನ್ನೂ ಇಂಪ್ಯಾಕ್ಟ್ ಆಗಿಲ್ಲ. ಈಗಾಗಲೇ ಕ್ಯಾಂಪಾ ಕೋಲಾ ಕೂಡ ಎಲ್ಲ ಕಡೆ ಅವೈಲಬಲ್ ಇದೆ. ಬಟ್ ಎಷ್ಟರ ಮಟ್ಟಿಗೆ ಜನ ಬಳಸ್ತಿದ್ದಾರೆ ಗೊತ್ತಿಲ್ಲ, ಯಾಕಂದ್ರೆ ನಾನಂತೂ ಯಾವನ್ನು ಬಳಸೋನಲ್ಲ, ಬಟ್ ಎಲ್ಲ ಕಡೆ ಸಿಗ್ತಾ ಇದೆ. ಈ ತರದ ದೊಡ್ಡ ಕಾಂಪಿಟೇಷನ್ ಕೂಡ ಕಂಪನಿಯ ಸ್ಟಾಕ್ ಪ್ರೈಸ್ ಅನ್ನ ಕೆಳಗಡೆ ತಗೊಂಡು ಹೋಗ್ತಾ ಇರಬಹುದು ಬಹುಶಃ. ಬಟ್ ಕಂಪನಿಯ ನಂಬರ್ಸ್ ಅಲ್ಲಿ ಇನ್ನೂ ಯಾವುದೇ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಕಂಪನಿಯ ನಂಬರ್ಸ್ ಅಂತೂ ಚೆನ್ನಾಗಿದೆ. ಕೆಲವರು ಕೇಳ್ಬೋದು, ಹಾಗಾದ್ರೆ ನಾವು VBL ಇಂದ ಎಕ್ಸಿಟ್ ಆಗ್ಬಿಡ್ಬೇಕಾ ಅಂತ. ಖಂಡಿತ ನೀವು ಎಕ್ಸಿಟ್ ಆಗೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಆದ್ರೆ ಕಂಪನಿ ನಂಬರ್ಸ್ ಅಲ್ಲಿ ಇನ್ನೂ ಇಂಪ್ಯಾಕ್ಟ್ ಆಗಿಲ್ಲ. ಕಂಪನಿಯ ನಂಬರ್ಸ್ ಚೆನ್ನಾಗೇ ಬರ್ತಾ ಇದೆ. ಜೊತೆಗೆ ಈಗಲೇ ನಾವು ಏನನ್ನು ಹೇಳಕ್ ಆಗೋದಿಲ್ಲ. ಬಟ್ ಕಂಪನಿಯ ನಂಬರ್ಸ್ ಅನ್ನ ವಾಚ್ ಮಾಡಬೇಕಾಗುತ್ತೆ. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, ಕಾಂಪಿಟೇಷನ್ ಬಗ್ಗೆ ಏನ್ ಹೇಳುತ್ತೆ, ಎಲ್ಲವನ್ನು ಕೂಡ ನೋಡಬೇಕಾಗುತ್ತೆ. ಕಂಪನಿಯ ಆನ್ಯುವಲ್ ಜನರಲ್ ಮೀಟಿಂಗ್ ಆದ ನಂತರ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಬರುತ್ತೆ. ಆನ್ಯುವಲ್ ರಿಪೋರ್ಟ್ ಅನ್ನು ಒಂದ್ಸಲ ಓದಿ ಕಂಪನಿ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, ಕಾಂಪಿಟೇಷನ್ ಬಗ್ಗೆ ಏನ್ ಹೇಳುತ್ತೆ, ತನ್ನ ಇಂಟರ್ನ್ಯಾಷನಲ್ ಬಿಸ್ನೆಸ್ ಬಗ್ಗೆ ಏನ್ ಹೇಳುತ್ತೆ, ಮುಂದಿನ ಟಾರ್ಗೆಟ್ ಗಳ ಬಗ್ಗೆ ಏನ್ ಹೇಳುತ್ತೆ, ಇವೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಜೊತೆಗೆ ಕಂಪನಿ ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಜೊತೆಗೆ ಎಲ್ಲ ಸೆಕ್ಟರ್ ಅಲ್ಲೂ ಕೂಡ ಪೇಂಟ್ ಸೆಕ್ಟರ್ ಅಲ್ಲಿ ಆದಂತ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿಕ್ಕಂತೂ ಆಗೋದಿಲ್ಲ. ಕೆಲವೊಂದು ಸೆಕ್ಟರ್ಗೆ ಜಾಸ್ತಿ ಹೊಡೆತ ಬೀಳುತ್ತೆ ಕಾಂಪಿಟೇಷನ್ ಜಾಸ್ತಿ ಆದಾಗ, ಕೆಲವೊಂದು ಸೆಕ್ಟರ್ಸ್ಗೆ ಕಡಿಮೆ ಹೊಡೆತ ಬೀಳುತ್ತೆ. ಜೊತೆಗೆ ಇಂಡಿಯಾದಲ್ಲಿ ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅನ್ನ ಬಳಸೋರ್ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಆಕ್ಚುಲಿ ನಾವು ಹೆಲ್ತ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಬಳಸೋದು ಒಳ್ಳೇದಲ್ಲ, ಬಟ್ ಬಳಸೋರ ಸಂಖ್ಯೆ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ. ಹಾಗಾಗಿ ಕಾಲನೇ ಉತ್ತರ ಹೇಳ್ಬೇಕು ಬಿಟ್ರೆ ಅಡ್ವಾನ್ಸ್ ಆಗಿ ನಾವು ಖಂಡಿತ ಹೀಗೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಕಾಂಪಿಟೇಷನ್ ಅಂತೂ ಇದೆ, ಜೊತೆಗೆ ವ್ಯಾಲ್ಯೂಯೇಷನ್ಸ್ ಹೈಯಲ್ಲಿ ಇದೆ. ಅದೊಂದು ಬೈಯರ್ಸ್ ಬರುವಂತ ಅವಕಾಶವನ್ನ ಕಡಿಮೆ ಮಾಡುತ್ತೆ. ಇನ್ನು ನಂಬರ್ಸ್ ವೈಸ್ ಯಾವುದೇ ರೀತಿಯ ನೆಗೆಟಿವ್ ಇಲ್ಲ ಇಲ್ಲಿವರೆಗೂ ಇರುವಂತ ನಂಬರ್ಸ್ ಅನ್ನ ನೋಡಿದ್ರೆ. ಬಟ್ ನೋಡೋಣ, ಫ್ಯೂಚರ್ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಕಂಪನಿಯ ಸ್ಟಾಕ್ ಪ್ರೈಸ್ ಅಲ್ಲಿ ಬದಲಾವಣೆಗಳು. ಡೀಟೇಲ್ ಆಗಿ ನೋಡಿ, ಒಂದ್ಸಲ ಆನ್ಯುವಲ್ ರಿಪೋರ್ಟ್ ಅನ್ನು ನೋಡಿ, ಕಂಪನಿ ಏನೆಲ್ಲ ಹೇಳುತ್ತೆ, ಎಸ್ಪೆಷಲಿ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ. ನಾನು ಈಗಾಗಲೇ ಮೆನ್ಷನ್ ಮಾಡಿದೆ ಪಾಯಿಂಟ್ಸ್ ಅನ್ನ, ಇಂಟರ್ನ್ಯಾಷನಲ್ ಬಿಸ್ನೆಸ್ ಬಗ್ಗೆ, ಕಾಂಪಿಟೇಷನ್ ಬಗ್ಗೆ, ತನ್ನ ಫ್ಯೂಚರ್ ಗ್ರೋತ್ ಬಗ್ಗೆ, ಇವೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ಕ್ರೂಷಿಯಲ್ ಆಗುತ್ತೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ. ಜೊತೆಗೆ ಇನ್ವೆಸ್ಟೆಡ್ ಆಗಿರ್ಬೇಕಾ ಎಕ್ಸಿಟ್ ಆಗ್ಬೇಕಾ ಅಂತ ನಿರ್ಧಾರ ತಗೊಳ್ಳಿಕ್ಕೆ. ಆ ನಿಟ್ಟಿನಲ್ಲಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಬಹುಶಃ ಕಾಂಪಿಟೇಷನ್ ಒಂದನ್ನ ಹೊರತುಪಡಿಸಿದ್ರೆ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಇಲ್ಲ ಕಂಪನಿಯ ಬಗ್ಗೆ, ಅದೊಂದನ್ನ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ಬಹುದು. ಸರಿ ಗೆಳೆಯರೆ, VBL ಬಗ್ಗೆ ಪ್ರಶ್ನೆ ಮಾಡ್ತಿದ್ದವರಿಗೆ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ ಅನ್ಕೊಳ್ತೀನಿ, ಯಾಕೆ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ ಇತ್ತೀಚಿನ ದಿನಗಳಿಂದ. ಖಂಡಿತ ಕಮ್ ಬ್ಯಾಕ್ ಮಾಡುವಂತ ಪೊಟೆನ್ಶಿಯಲ್ ಇದೆ, ಅದರಲ್ಲೇನ್ ಡೌಟ್ ಇಲ್ಲ. ಬಟ್ ತಾಳ್ಮೆ ಇರಬೇಕು ಇನ್ವೆಸ್ಟರ್ಸ್ ಅಲ್ಲಿ. ಸರಿ ಗೆಳೆಯರೆ, ನಿಮಗೆ ಇದ್ದಂತ ಕೆಲವು ಡೌಟ್ಸ್ ಗಳು ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.